ಸಂಪೂರ್ಣ ಪ್ಲಾಸ್ಟಿಕ್ ಬ್ಯಾನ್ ಆಗಬೇಕು ಅನ್ನುವಂತಹ ಕೂಗು ಹೆಚ್ಚಾಗಿದೆ. ನೋಡಿ, ಇಡ್ಲಿ ವ್ಯಾಪಾರಿಗಳು ಈ ಬಗ್ಗೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಬ್ಯಾನ್ಗೆ ಇಡ್ಲಿ ವ್ಯಾಪಾರಿಗಳು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ನ ಕಂಪ್ಲೀಟ್ ಆಗಿ ಬಂದ್ ಮಾಡಬೇಕು, ಗ್ರಾಹಕರು ಪ್ಲಾಸ್ಟಿಕ್ ಹಾಕಿಕೊಡಿ ಅಂತ ಕೇಳ್ತಾರೆ. ಬ್ಯಾನ್ ಮಾಡಿದ್ರೆ ನಾವು ಕೂಡ ಯೂಸ್ ಮಾಡಲ್ಲ, ಗ್ರಾಹಕರ ಆರೋಗ್ಯ ನಮಗೂ ಕೂಡ ಮುಖ್ಯ ಅಂತ ವ್ಯಾಪಾರಿಗಳು ಹೇಳಿದ್ದಾರೆ. ನೋಡಿ, ಇತ್ತೀಚೆಗೆ ಇಡ್ಲಿಗಳನ್ನ ಕವರ್ಗಳ ಮುಖಾಂತರವಾಗಿ ಮಾಡುವಂಥದ್ದು, ಬೇಯಿಸುವಂತಹ ಪ್ರಕ್ರಿಯೆ ಮಾಡ್ಲಾಗ್ತಾ ಇತ್ತು ಹೋಟೆಲ್ಗಳಲ್ಲಿ. ಈ ರೀತಿ ಬೇಯಿಸೋದ್ರಿಂದ ಅದೇ ಪ್ಲಾಸ್ಟಿಕ್ ಅಂಶ ಇಡ್ಲಿಗೆ ಬಂದಾಗ ಆ ಇಡ್ಲಿಯನ್ನ ತಿನ್ನೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅನ್ನುವಂತಹ ಒಂದು ವರದಿ ಬಂದ ನಂತರದಲ್ಲಿ ಇಡ್ಲಿ ಮಾರಕ ಅನ್ನುವಂತಹ ವಿಚಾರದಲ್ಲಿ ಈಗ ವ್ಯಾಪಾರಿಗಳು ಕೂಡ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಿ ಅಂತ ಹೇಳ್ತಿದ್ದಾರೆ.
ಆಗ್ತಾ ಇಲ್ಲ, ನಾವು ಕ- ಈ ಬಟ್ಟೆನ ಹಾಕ್ತಾ ಇದೀವಲ್ಲ ಸರ್. ಬಟ್ಟೆ.
ಓಕೆ, ಈಗ ಪಾರ್ಸಲ್ ಕೊಡುವಾಗ ಕೂಡ ನಿಮ್ಗೆ ಹೈಜಿನಿಕ್, ತೊಳೆಯೋದು ಕಷ್ಟ ಅಂತೇಳಿ ಪ್ಲಾಸ್ಟಿಕ್ ಅನ್ನು ಯೂಸ್ ಮಾಡಿದ್ರೆ ಬಿಸಿ ಆಹಾರ ಜೊತೆಗೆ ಸೇರುತ್ತೆ.
ಹಾಂ,
ಹೀಗಾಗಿ ಬ್ಯಾನ್ ಮಾಡ್ತಾ ಇದ್ದಾರೆ.
ಹೌದು ಹೌದು, ಚೇಂಜ್ ಓಕೆ, ಚೇಂಜ್ ಮಾಡಿದ್ರೆ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ ಸರ್.
ಓಕೆ, ಇನ್ಮೇಲೆ ಆದ್ರೂ ಕಡಿಮೆ ಮಾಡ್ತೀರಾ ಪ್ಲಾಸ್ಟಿಕ್ ಹಾಕೊಡೋದನ್ನ?
ಹೌದು, ಇಲ್ಲ ಇಲ್ಲ ಇಲ್ಲ, ನಮಗೆ ಬಾಯಲ್ಲೇ ಹಾಕ್ಬಿಡೋ ಅಂತ ಒಂದು ಪ್ಲಾನ್ ಇದೆ, ಬಾಯಲ್ಲೇ ಹಾಕಿ ಮಾಡಿದ್ರೆ ಒಳ್ಳೇದು.
ಬಾಳೆ ಎಲೆ ಹಾಕ್ತೀರಾ ಇನ್ಮೇಲೆ?
ಹೌದು ಹೌದು ಹೌದು. ನಾವು ಹೇಳ್ದೆ ಸರ್ಕಾರಕ್ಕೆ ಏನಂದ್ರೆ, ಸ್ಟಾರ್ಟಿಂಗ್ ಬರ್ತಾ ಇದ್ರಲ್ಲ ಅವ್ರನ್ನ ಕಮ್ಮಿ ಮಾಡಿ, ಅಲ್ಲಿಗೆ ಬಂದ್ ಮಾಡಿ, ಆವಾಗ ಎಲ್ರಿಗೂ ಅದು ಬರೋದಿಲ್ವಲ್ಲ. ಅದು ಕಮ್ಮಿ ಮಾಡ್ರೆ ಮತ್ತೆ ಯಾಕೆ ನಮ್ಮ ಹತ್ರ ಬರ್ತಾ ಇಲ್ಲಿ? ನಾವು ಕೊನೆಗಿರೋರು, ಕೆಳಗಿರೋರು ಬಿಟ್ಬಿಟ್ಟು ಕೊನೆಗಿರೋರು ಹೋಗಿದ್ರೆ ಏನು ಮಾಡೋಕ್ಕಾಗತ್ತೆ ಹೇಳಿ?
ಪ್ಲಾಸ್ಟಿಕ್ಕನ್ನು ಉಪಯೋಗಿಸ್ಬಾರ್ದು. ಯಾವ ಥರ ನಮಗೆ ಡೈರೆಕ್ಷನ್ ಕೊಡ್ತಾರೆ ಗೌರ್ಮೆಂಟ್ ಆಗಲಿ ಅಥವಾ ಇವರು ನಮ್ಮ ಸೈಂಟಿಸ್ಟ್ ಇವರೆಲ್ಲ ಇದು ಮಾಡ್ಕೊಂಡಿರ್ತಾರೆ, ಅದರಂತೆ ನಾವು ಕೂಡ ಇದು ಮಾಡಬೇಕು. ಅವ್ರು ನಮ್ಮ ಹಿತದೃಷ್ಟಿಯಿಂದ ಹೇಳ್ತಿರ್ತಾರೆ ತಾನೇ.
ಸರ್ಕಾರ. ಓಕೆ.
ಸೊ ಅದರಂತೆ ನಾವು ಕೂಡ ನಮ್ಮ ಹೆಲ್ತನ್ನು ನಾವು ಸರಿಯಾಗಿ ನೋಡ್ಕೊಂಡು ಹೋಗ್ಬೇಕು. ಎಷ್ಟೋ ಜನರಿಗೆ ಗೊತ್ತಿರಲ್ಲ, ಯಾಕಂದ್ರೆ ಈಗ ಕೂರ್ತಿರ್ತಾರೆ, ಆರ್ಡರ್ ಕೊಡ್ತಾರೆ, ಅವ್ರು ತಂದು ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಕಸ್ಟಮರ್ಸ್ಗೆ ಕೆ ಎಷ್ಟೋ ಜನರಿಗೆ ಗೊತ್ತಿರಲ್ಲ ಅವ್ರು ಯಾವ ಥರ ಮಾಡ್ತಾರೆ ಏನು ಅಂತ. ಹಾಗಾಗಿ ಅದು ಗೊತ್ತಾಗಲ್ಲ. ಇದನ್ನ ಈಗ ಗಮನಕ್ಕೆ ತ ಇವರು ತ ಅವರೇ ತಗೊಳ್ಬೇಕು, ಯಾರು ಮಾರ್ತಿರ್ತಾರಲ್ಲ.
ಅದು ಒಳ್ಳೆಯದೇ ಅನಿಸುತ್ತೆ. ಸೊ ಪ್ಲಾಸ್ಟಿಕ್ ಬ್ಯಾನ್ ಮಾಡೋವಾಗ ಬೇರೆಯವ್ರಿಗೆ ತೊಂದರೆ ಆಗಲ್ಲ. ಮತ್ತು ಇನ್ನೊಂದು ಪ್ರಾಣಿ ಅದು ಇದು ಬೇರೆಯವ್ರಿಗೆಲ್ಲನೂ ತೊಂದರೆ ಆಗಲ್ಲ. ಸೊ ಬ್ಯಾನ್ ಮಾಡಿದ್ದು ಒಳ್ಳೇದು ಅನಿಸುತ್ತೆ.